800 ವರ್ಷ ಹಿಂದೆ ಬಸವಣ್ಣ ಓಡಾಡಿಕೊಂಡು ಎಲ್ಲ ಕಡೆ, ಆ ಕಡೆ ಆಲ್ದೂರು, ಆ ಕಡೆ ಎಲ್ಲ ಯಲಗುಡಿಗೆ ಭಾಗದಿಂದ ಓಡಾಡಿಕೊಂಡು ಗದ್ದೆ ಪದ್ದೆ ಎಲ್ಲ ಮೇಯ್ಕೊಂಡು ಇತ್ತಂತೆ. ಯಾವಾಗಲೂ ಬೆಳೆದಿದ್ದ ಗದ್ದೆ ತಿಂತದಂತ ಯಾರೋ ಹೊಡೆದ್ಬಿಟ್ಟು ಅದನ್ನು ಸಾಯಿಸ್ತಾರಂತೆ. ಸಾಯಿಸಿ ಇನ್ನು ಗದ್ದೆಲಿ ಲೂಟ್ ಮಾಡೋದಿಲ್ಲ, ಹೊಡೆದು ಸಾಯಿಸಿದ್ದೀನಿ ಅಂತ ಹೇಳಿ ಅಲ್ಲಿ ಇಲ್ಲಿ ತಂದು ಹಾಕಿದ್ರಂತೆ. ಅವಾಗೆಲ್ಲ ಜನ ಎಲ್ಲ ಅದನ್ನು ಇದು ಮಾಡಿ ಕಡ್ದು ಗಿಡ್ದು ಎಲ್ಲ ಇದು ಮಾಡ್ತಿದ್ದಾಗ ಆ ಊರು ಹೊತ್ತಿ ಉರಿಯುತ್ತಂತೆ. ಆಗ ಎಲ್ಲರೂ ತಪ್ಪಾಯಿತು, ಇದೇನೋ ಇರ್ಬೋದು ಅಂತ ಇಲ್ಲಿ ಬಂದು ನೋಡೋತ್ತಿಗೆ ಇದು ಕಡ್ದಿದ್ರಲ್ಲ, ಅದೆಲ್ಲ ಮಲ್ಲಿಗೆ ಹೂವಾಗಿತ್ತು.
ಕಲ್ಲಾಗಿ.
ಹಾಂ, ಮಲ್ಲಿಗೆ ಹೂವು ಆದಂಗೆ ಆಗಿತ್ತಂತೆ. ಆಮೇಲೆ ಹೋಗಿ ತಪ್ಪಾಯಿತು ಅಂತ ಬೇಡ್ಕೊಂಡು ಮತ್ತೆ ಊರೆಲ್ಲ ಹೊತ್ತಿ ಉರಿತಿತ್ತಲ್ಲ, ಅಲ್ಲಿಗೆ ಹೋಗಿ ವಾಪಸ್ ಬರೋತ್ತಿಗೆ ಇದೆಲ್ಲ ಕಲ್ಲಾಗಿತ್ತಂತೆ ಅಂತ ಹೇಳಿದರು.
ಹ್ಞೂ.
ನನಗೀಗ ಯಾರೋ ಹೇಳಿದ್ರು, ವೆಂಕಟೇಶ್.
ಅಲ್ಲ, ಬಟ್ ಇಲ್ಲಿ ಮಳೆಗಾಗಿ ಪ್ರಾರ್ಥನೆ ಮಾಡಿ
ನಂಗೆ ಖುಷಿ ಆಯಿತು. ಇಲ್ಲಿ ಮತ್ತೆ ಏನೇ ಬೇಡಿದರೂ ಇಲ್ಲಿ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆಯಂತೆ. ಮಳೆಗಾಗಿ ವಿಶೇಷವಾಗಿ ಬೇಡಿದರೆ ಮಳೆ ಬರುತ್ತಂತೆ. ಪ್ರತಿ ವರ್ಷ ಪೂಜೆ ಮಾಡಿದಾಗ ಮಳೆ ಬರ್ತಿತ್ತಂತೆ. ಹಾಗಾಗಿ ನಾನು ಮಳೆ ಇಲ್ಲಲ್ಲ, ಎಲ್ಲ ಕಡೆ ನೀರಿಲ್ಲ ನೀರಿಲ್ಲ ಅಂತ ಹೇಳಿ ಹೇಳ್ತಾರಂತ ಹೇಳಿ ನಾ ಇಲ್ಲಿ ಬಂದೆ, ದೇವ್ರನ್ನ ಪ್ರಾರ್ಥನೆ ಮಾಡೋಣ ಅಂತ. ಬೆಳಿಗ್ಗೆನೇ ಬಂದವಳು, ಜನ ಸೇರುವ ಮೊದಲು ಹೋಗಬೇಕು ಅಂತ ಹಾಗೆ ಇದ್ದಂಗೆ ಬಂದೆ, ಬಿಟ್ಟಿಲ್ಲ, ಕೊನೆವರೆಗೂ ಇದ್ದೀನಿ ಅಷ್ಟೇ.
ಆ ದೇವ್ರು ಬಿಟ್ಟಿಲ್ಲ. ಆಯ್ತು.